ಹಿಂದಿ ದಿವಸ್ ಅನ್ನ ಕರಾಳ ದಿನವನ್ನಾಗಿ ಆಚರಣೆ ಮಾಡಬೇಕು. ಹಿಂದಿ ದಿವಸ್ ಹೇರಿಕೆ ವಿರುದ್ಧ ಕರವೇ ಉಗ್ರ ಪ್ರತಿಭಟನೆಗೂ ಕೂಡ ಮುಂದಾಗಿದೆ ಅಂತ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷ ಟಿ.ಎ. ನಾರಾಯಣಗೌಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೇಂದ್ರ ಹಿಂದಿ ಸಪ್ತಾಹ ದಿವಸ್ ಕಾರ್ಯಕ್ರಮ ಮಾಡ್ತಾ ಇದೆ. ಅವತ್ತಿನ ಕಾರ್ಯಕ್ರಮವನ್ನ ಧಿಕ್ಕರಿಸಿ ನಾವು ಕಪ್ಪು ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದೇವೆ ಅಂತ ಇದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷ ಟಿ.ಎ. ನಾರಾಯಣಗೌಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗೆ ಭಾರತದಲ್ಲಿ 22 ಆಡಳಿತಾತ್ಮಕ ಭಾಷೆಗಳಿವೆ. ಎಲ್ಲ ಭಾಷೆಗಳನ್ನ ಮಾತನಾಡೋದ್ರಿಂದ ಭಾರತ ದೇಶವಾಗಿದೆ. ದೇಶದ ಕೆಲವೇ ರಾಜ್ಯಗಳಲ್ಲಿ ಮಾತನಾಡುವ ಭಾಷೆಯನ್ನ ಹೇರಿಕೆ ಮಾಡೋದಕ್ಕೆ ಹೊರಟಿರೋದು ಖಂಡನಾರ್ಹ ಎಂದ ನಾರಾಯಣಗೌಡ.
14ನೇ ತಾರೀಕು ಭಾರತದ ಎಲ್ಲ ಭಾಗಗಳಲ್ಲಿ ಹಿಂದಿ ಸಪ್ತಾಹ, ಹಿಂದಿ ದಿವಸ್ ಈ ಥರದ ಅನೇಕ ಕಾರ್ಯಕ್ರಮಗಳು ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಎಲ್ಲ ರಾಜ್ಯಗಳ ಭಾಷೆಗಳ ಮೇಲೆ ಇಂಥ ಕಾರ್ಯಕ್ರಮವನ್ನು ಕೇಂದ್ರ ಸರ್ಕಾರದ ಕಚೇರಿಗಳಲ್ಲಿ ಆಯೋಜನೆ ಮಾಡ್ತಾರೆ. ಹಿಂದಿ ಏನು ಭಾರತದ 22 ಆಡಳಿತಾತ್ಮಕವಾದಂಥ ಭಾಷೆಗಳು ಅಂತ ಹೇಳಿ 22 ಭಾಷೆಗಳೇನಿದ್ದಾವೆ, ಆ 22 ಭಾಷೆಗಳಲ್ಲಿ ಹಿಂದಿಯೂ ಒಂದು. ಏನು ಹಿಂದಿಗೇನು ವಿಶೇಷತೆ ಇಲ್ಲ. ಹಿಂದಿಯನ್ನು ರಾಷ್ಟ್ರಭಾಷೆ ಅನ್ನುವ ಹೆಸರಿನಲ್ಲಿ ರಾಷ್ಟ್ರಭಾಷೆ ಅಲ್ಲದ, ರಾಷ್ಟ್ರಭಾಷೆಯಂತ ಅಧಿಕೃತಗೊಳ್ಳದ, ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ರಾಷ್ಟ್ರಭಾಷೆ ಅಂತ ಹೇಳಿ ಘೋಷಣೆ ಆಗದ ಹಿಂದಿಯನ್ನು ಬಲವಂತವಾಗಿ ದೇಶದ ಎಲ್ಲ ಭಾಷೆಗಳ ಮೇಲೆ ದಬ್ಬಾಳಿಕೆಯಿಂದ ಕೇಂದ್ರ ಸರ್ಕಾರ ಹಿಂದಿ ಹೇರಿಕೆಯನ್ನು ಮಾಡುವ ದಿವಸವೇ ಸೆಪ್ಟೆಂಬರ್ 14. ಹಿಂದಿ ದಿವಸ್, ಹಿಂದಿ ಸಪ್ತಾಹ ಅಂತ ಹೇಳಿ ಈ ಥರದ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ಯಾವ ಭಾಷೆಯ ಆಧಾರದ ಮೇಲೆ ಭಾರತದ ಒಕ್ಕೂಟದ ರಾಷ್ಟ್ರವಾಯಿತು ಅಂತ ಎಲ್ಲ ಭಾಷೆಗಳನ್ನು ತುಳಿತಕ್ಕೆ ಒಳಪಡಿಸಿ ಹಿಂದಿಯನ್ನು ನಾವು ಕಟ್ಟುವಂಥ ತೆರಿಗೆಯಿಂದ, ನಾವು ಕಟ್ಟುವ ತೆರಿಗೆಯ ಹಣದಿಂದ ಹಿಂದಿಯನ್ನು ವಿಜೃಂಭಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.